Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಇಪ್ಪತ್ತೇಳರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಮಸ್ತೆ ಸರ್ ಎನ್ನುತ್ತಾ ಸಿದ್ಧಾರ್ಥ್ಗೆ ಶೇಕ್ ಹ್ಯಾಂಡ್ ಕೊಟ್ಟರು ಪೊಲೀಸ್ ಆಫೀಸರ್. ನಮಸ್ತೆ ಆಫೀಸರ್, ನಿಮಗೆ ಹೇಳಿದ್ದು ನೆನಪಿದೆ ತಾನೆ? ಯಾವ ಪರಿಸ್ಥಿತಿಗಳಲ್ಲೂ ಇವನು ಹೊರಗಡೆಗೆ ಬರದಂತೆ ಮಾಡಬೇಕು ಎಂದು ಹೇಳಿದನು ಸಿದ್ಧಾರ್ಥ್. ಸರಿ ಸರ್, ನೀವು ಹೇಳಿದಂತೆ ಮಾಡ್ತೀವಿ. ಜೀವನ ಪೂರ್ತಿ ಜೈಲಿನಲ್ಲಿ ಕೊಳೆಯುವ ಥರ ನಾನು ಮಾಡ್ತೀನಿ. ಕಾನ್ಸ್ಟೇಬಲ್ಸ್, ಅವನನ್ನು ಕರೆದುಕೊಂಡು ಬನ್ನಿ ಎಂದಿದ್ದರಿಂದ ಸೂರಜ್ನನ್ನು ಹೆಬ್ಬಿಸಿ ಹಿಡಿದುಕೊಂಡರು. ಹೊಡೆತಗಳಿಗೆ ಮೈಯಲ್ಲಿ ಶಕ್ತಿ ಇಲ್ಲದೆ ನಿಶಕ್ತಿಯಿಂದ ನೋಡುತ್ತಿರುವ ಸೂರಜ್ನನ್ನು ಸಿದ್ಧಾರ್ಥ್ ಕೋಪದಿಂದ ನೋಡುತ್ತಾ, ನಿನ್ನ ಸಾವು ನೀನೇ ನಿನ್ನ ಕೈಯಾರೆ ತಂದುಕೊಂಡಿದ್ದೀಯ, ಅನುಭವಿಸು, ಆಲ್ the best ಎಂದನು. ತನ್ನ ಕೈಯಾರೆ ಜೀವನವನ್ನು ನಾಶ ಮಾಡಿಕೊಂಡಿದ್ದಕ್ಕೆ ಸೂರಜ್ ದುಃಖ ಪಡುತ್ತಾ ನಿಶಕ್ತಿಯಿಂದ ಮಾತನಾಡಲಾಗದೆ ಮೌನವಾಗಿ ಇದ್ದು ಬಿಟ್ಟನು. ಸೂರಜ್ನನ್ನ ಕರೆದುಕೊಂಡು ಹೋಗಿ ವೆಹಿಕಲ್ನಲ್ಲಿ ಹತ್ತಿಸಿದರು. ಓಕೆ ಸರ್, ಫಾರ್ಮಾಲಿಟೀಸ್ ಎಲ್ಲ ಕಂಪ್ಲೀಟ್ ಮಾಡಿದ ಮೇಲೆ ನಿಮಗೆ ಇನ್ಫಾರ್ಮ್ ಮಾಡ್ತೀವಿ ಎಂದರು ಆಫೀಸರ್. ಓಕೆ, thank you ಎಂದು ಶೇಕ್ ಹ್ಯಾಂಡ್ ಕೊಟ್ಟನು ಸಿದ್ಧಾರ್ಥ್. ಸಿದ್ದು, ಸಿದ್ದು ಎಲ್ಲಿದ್ದೀಯಾ? ಸಾಕ್ಷಿ ಕೂಗು ಕೇಳಿ ಹಿಂದಕ್ಕೆ ತಿರುಗಿ ನೋಡಿದನು ಸಿದ್ಧಾರ್ಥ್. ಮೆಟ್ಟಿಲುಗಳ ಮೇಲಿಂದ ಗಾಬರಿಯಿಂದ ಕೆಳಗಡೆಗೆ ಇಳಿಯುತ್ತಿರುವ ಸಾಕ್ಷಿಯನ್ನು ನೋಡಿ, ದಿವ್ಯಾ, ಸಾಕ್ಷಿ ಬರ್ತಿದ್ದಾಳೆ, ಆಕೆಗೆ ಕಾಣಿಸದಂತೆ ಇರು ಎಂದು ಹೇಳಿದ್ದರಿಂದ ಪಕ್ಕದಲ್ಲಿ ಇದ್ದ ಪಿಲ್ಲರ್ ಹತ್ತಿರ ಹವಿತುಕೊಂಡಳು ದಿವ್ಯಾ. ಸಾಕ್ಷಿ, ಇಲ್ಲಿದ್ದೀನಿ ಎಂದು ತನಗೆ ಎದುರಿಗೆ ಬಂದ ಸಿದ್ಧಾರ್ಥನನ್ನು ನೋಡಿ ಹೋದ ಪ್ರಾಣ ತಿರುಗಿ ಬಂದಂತಾಯಿತು ಸಾಕ್ಷಿಗೆ. ಸಿದ್ದು ಎಂದು ಓಡಿ ಬಂದು ಅವನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಸಿದ್ದು, ನಿನಗೇನೂ ಆಗಿಲ್ಲ ಅಲ್ವಾ? ಎಷ್ಟು ಭಯಪಟ್ಟೆ ಗೊತ್ತಾ ಎಂದು ಅಳುತ್ತಾ ಅವನ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ಮುತ್ತುಗಳ ಸುರಿಮಳೆ ಸುರಿಸಿದಳು. ದಿವ್ಯಾ ಪಿಲ್ಲರ್ ಪಕ್ಕದಲ್ಲಿ ನಿಂತುಕೊಂಡು ಆಶ್ಚರ್ಯದಿಂದ ನೋಡುತ್ತಾ ಇದ್ದು ಬಿಟ್ಟರೆ, ಸುದೀಪ್ ಸಣ್ಣದಾಗಿ ನಗುತ್ತಾ ಪಕ್ಕಕ್ಕೆ ತಿರುಗಿದರೆ ಅವನನ್ನು ಗಮನಿಸಿ ದೂರ ಸರಿದಳು ಸಾಕ್ಷಿ. ಸಾಕ್ಷಿ, ನನಗೇನೂ ಆಗಿಲ್ಲ, ನಾನು ಚೆನ್ನಾಗಿಯೇ ಇದ್ದೀನಿ ಎಂದನು ಸಿದ್ಧಾರ್ಥ್ ಅವಳನ್ನು ಪ್ರೀತಿಯಿಂದ ನೋಡುತ್ತಾ. ಸಿದ್ದು, ನಿನಗೆ ಆಕ್ಸಿಡೆಂಟ್ ಆಗಿದೆ ಅಂತ ಯಾರೋ ಕಾಲ್ ಮಾಡಿದ್ರು. ಹಾಸ್ಪಿಟಲ್ಗೆ ಹೋಗು ಅಂದ್ರೆ ಇಲ್ಲಿಗೆ ಕರೆದುಕೊಂಡು ಬಂದು ನನ್ನ ಮುಖಕ್ಕೆ ಯಾವುದೋ ಸ್ಪ್ರೇ ಹೊಡೆದರು. ಆನಂತರ ಏನು ನಡೆಯಿತು ಅಂತ ನನಗೆ ನೆನಪಿಲ್ಲ. ಎದ್ದು ನೋಡಿದರೆ ರೂಮಿನಲ್ಲಿ ಇದ್ದೀನಿ. ನಿಮಗೆ ನಿಜವಾಗಲೂ ಆಕ್ಸಿಡೆಂಟ್ ಆಯ್ತಾ? ಅವರು ಯಾಕೆ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದರು? ಇಷ್ಟೊಂದು ಮಧ್ಯರಾತ್ರಿಯಲ್ಲಿ ನೀವು ಯಾಕೆ ಇಲ್ಲಿದ್ದೀರಾ? ಇಷ್ಟಕ್ಕೂ ಏನು ನಡೆಯಿತು ಸಿದ್ದು? ನನಗೇನು ಅರ್ಥ ಆಗ್ತಾ ಇಲ್ಲ ಎಂದಳು ಸಾಕ್ಷಿ ಅಯೋಮಯವಾಗಿ ನೋಡುತ್ತಾ. ನಮ್ಮ ಮೀಟಿಂಗ್ಗಳಿಗೆ ಸಮಯ ಸಂದರ್ಭ ಏನೂ ಇರುವುದಿಲ್ಲ ಎಂದನು ಸಿದ್ಧಾರ್ಥ್. ಓಕೆ, ಆದರೆ ನನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದವರು ಯಾರು ಎಂದು ಇನ್ನೂ ಏನನ್ನೋ ಕೇಳಲು ಹೋದ ಸಾಕ್ಷಿಯನ್ನು ನೋಡುತ್ತಾ, ನಿನ್ನ ಮೈಂಡ್ನಲ್ಲಿ ಇರುವ ಸಂದೇಹಗಳಿಗೆ ನಾನು ಕ್ಲಾರಿಟಿ ಕೊಡ್ತೀನಿ, ನೀನು ಟೆನ್ಷನ್ ಪಡಬೇಡ, ವೆಯ್ಟ್ ಎಂದು ಹೇಳಿ ಸುದೀಪ್ ಹತ್ತಿರಕ್ಕೆ ಹೋಗಿ, ನೀನು ದಿವ್ಯಾ ನಿಮ್ಮ ನಿಮ್ಮ ರೂಮುಗಳಿಗೆ ಹೋಗಿ ಎಂದನು. ಇಲ್ಲ ಕಣೋ, ಶುಭ ಒಂಟಿಯಾಗಿದ್ದಾಳೆ, ಲೇಟಾದರೂ ಬರ್ತೀನಿ ಅಂತ ಹೇಳಿದ್ದೀನಿ. ದಿವ್ಯಳನ್ನು ಕಳುಹಿಸಿ ನಾನು ಹೋಗ್ತೀನಿ, ನೀವು ಹೋಗಿ ಎಂದನು ಸುದೀಪ್. ಸರಿ ಕಣೋ, ಹುಷಾರು ಎಂದು ಹಗ್ ಮಾಡಿಕೊಂಡು ಬಾಯ್ ಹೇಳಿ ಸಾಕ್ಷಿ ಹತ್ತಿರಕ್ಕೆ ಬಂದು, ನಡಿ ನಮ್ಮ ರೂಮಿನೊಳಕ್ಕೆ ಹೋಗಿ ಮಾತನಾಡಿಕೊಳ್ಳೋಣ ಎನ್ನುತ್ತಾ ಅವಳ ಭುಜದ ಸುತ್ತಲೂ ಕೈ ಹಾಕಿ ಮೇಲಕ್ಕೆ ಕರೆದುಕೊಂಡು ಹೋದನು. ಅವರ ಕಡೆ ಸಂತೋಷದಿಂದ ನೋಡುತ್ತಾ ದಿವ್ಯಾ ಹತ್ತಿರಕ್ಕೆ ಬಂದನು ಸುದೀಪ್. ಹೋಗುತ್ತಿರುವ ಸಾಕ್ಷಿ ಸಿದ್ಧಾರ್ಥ್ ಕಡೆಯೇ ಕಣ್ಣೀರು ತುಂಬಿದ ಕಣ್ಣುಗಳಿಂದ ನೋಡುತ್ತಿದ್ದಾಳೆ ದಿವ್ಯಾ. ದಿವ್ಯಾ, ದಿವ್ಯಾ! ಸುದೀಪ್ ಕೂಗಿಗೆ ಎಚ್ಚೆತ್ತು ಅವನ ಕಡೆ ನೋಡಿದಳು. ನೋಡ್ದಾ, ಅವರಿಬ್ಬರು ಎಷ್ಟು ಹ್ಯಾಪಿಯಾಗಿ ಇದ್ದಾರೆ. ಸಾಕ್ಷಿಗೆ ಸಿದ್ಧಾರ್ಥ್ ಅಂದರೆ ಪ್ರೀತಿ ಇಲ್ಲ ಅಂತ ಸೂರಜ್ ಹೇಳಿದ್ದು ನಿಜ ಅಲ್ಲ. ಸಾಕ್ಷಿ ಸಿದ್ಧಾರ್ಥ್ನನ್ನು ಎಷ್ಟು ಪ್ರೀತಿಸುತ್ತಿದ್ದಾಳೆ ಅಂತ ನಿನಗೆ ಈಗಲಾದರೂ ಅರ್ಥವಾಯ್ತಾ ಎಂದು ಕೇಳಿದನು. ಹಾ ಸುದೀಪ್, ಅವನ ಮಾತುಗಳು ನಂಬಿದ್ದೆ ನಾನು ಮಾಡಿದ ದೊಡ್ಡ ತಪ್ಪು. ಸಿದ್ದು ಸಾಕ್ಷಿಯ ಜೊತೆ ಹ್ಯಾಪಿಯಾಗಿ ಇದ್ದರೆ ಅದೇ ಸಾಕು. ದುಃಖ ಉಕ್ಕಿ ಬರುತ್ತಿದ್ದರೂ ತನ್ನ ಹೃದಯಕ್ಕೆ ಸಾಂತ್ವನ ಹೇಳಿಕೊಂಡು ಕಣ್ಣೀರು ಒರೆಸಿಕೊಂಡು ದೀರ್ಘವಾಗಿ ಉಸಿರು ಎಳೆದುಕೊಂಡಳು. ಸುದೀಪ್ ಆಕೆಯನ್ನು ದುಃಖದಿಂದ ನೋಡುತ್ತಾ ಸಮಾಧಾನ ಮಾಡುವಂತೆ ಭುಜದ ಮೇಲೆ ತಟ್ಟಿದನು. I am all right Sudeep, ದೇವರು ನನಗೆ ಇಷ್ಟೇ ಬರೆದಿದ್ದಾನೆ, ನಡಿ ಹೋಗೋಣ ಎಂದಳು. ನೀನು ಇಲ್ಲೇ ರೆಸ್ಟ್ ತೆಗೆದುಕೊಂಡು ಮಾರ್ನಿಂಗ್ ನಿನ್ನ ಫ್ಲ್ಯಾಟ್ಗೆ ಹೋಗು ಎಂದು ಸುದೀಪ್ ಹೇಳಿದ್ದರಿಂದ ನಾನು ಈಗ ಫ್ಲ್ಯಾಟ್ನಲ್ಲಿ ಇರುತ್ತಿಲ್ಲ. ನಿನ್ನೆ ಲಗೇಜ್ ಶಿಫ್ಟ್ ಮಾಡಿ ವೇಕೇಟ್ ಮಾಡಿದೆ. ಅತ್ತೆಯವರ ಮನೆಯಲ್ಲಿ ಇರ್ತಿದ್ದೀನಿ. ಇಲ್ಲಿ ಇದ್ದರೂ ಸಾಕ್ಷಿ ನೋಡಿದರೆ ಚೆನ್ನಾಗಿರಲ್ಲ, ಹೋಗ್ತೀನಿ ಎಂದಳು. ಓ ಹಾಗಾ, ಸರಿ, ಹಾಗಾದರೆ ನಿಮ್ಮ ಅತ್ತೆಯವರ ಮನೆಯ ಬಳಿಯೇ ಡ್ರಾಪ್ ಮಾಡ್ತೀನಿ. ಆದರೆ ಇಷ್ಟೊಂದು ಲೇಟ್ ಆಗಿದೆ, ನೋ ಪ್ರಾಬ್ಲಮ್ ಅಲ್ವಾ ಎಂದನು ಸುದೀಪ್ ಸಂದೇಹದಿಂದ. ಏನೂ ಪರವಾಗಿಲ್ಲ, ಏನೋ ಒಂದು ಹೇಳಿ ನಾನು ಮ್ಯಾನೇಜ್ ಮಾಡ್ತೀನಿ, ಹೋಗೋಣ ನಡಿ ಎಂದಳು. ಸರಿ ಎನ್ನುತ್ತಾ ಸುದೀಪ್ ಮುಂದಕ್ಕೆ ನಡೆದರೆ ದಿವ್ಯಾ ಅವನನ್ನು ಹಿಂಬಾಲಿಸಿದಳು. ರೂಮಿನೊಳಗೆ ಹೋಗಿ ಬೆಡ್ ಮೇಲೆ ಕುಳಿತುಕೊಂಡಿದ್ದಾನೆ ಸಿದ್ಧಾರ್ಥ್. ಅವನ ಎದುರಿಗೆ ಕುಳಿತುಕೊಳ್ಳುತ್ತಾ ಈಗ ಹೇಳಿ ಎಂದಳು ಸಾಕ್ಷಿ. ಹೇಳ್ತೀನಿ, ನನಗೆ ಆಕ್ಸಿಡೆಂಟ್ ಆಗಿದೆ ಅಂತ ನಾನೇ ಪ್ರಾಂಕ್ ಮಾಡಿದೆ ಎಂದು ಸಿದ್ಧಾರ್ಥ್ ಹೇಳಿದ್ದರಿಂದ ಸಾಕ್ಷಿ ಶಾಕಿಂಗ್ ಆಗಿ ನೋಡುತ್ತಾ, ಏನ್ ಮಾತನಾಡ್ತಿದ್ದೀರಾ ನೀವು, ನನ್ನ ಮೇಲೆ ಪ್ರಾಂಕ್ ಮಾಡಿದ್ರಾ ಎಂದು ಕೇಳಿದಳು ಬೆರಗಾಗಿ ನೋಡುತ್ತಾ. ಹೌದು ಎಂದು ಸಿದ್ಧಾರ್ಥ್ ಹೇಳಿದ್ದರಿಂದ, ಹಾಗೆ ಹೇಗೆ ಮಾಡಿದ್ರಿ ನೀವು? ನಾನು ಎಷ್ಟು ಭಯಪಟ್ಟೆ ಗೊತ್ತಾ? ನನ್ನ ಪ್ರಾಣ ಹೋದಂತೆ ಅನ್ನಿಸಿತು. ಪ್ರಾಂಕ್ ಮಾಡಿ ನನ್ನನ್ನು ಅಳಿಸುತ್ತೀರಾ ಎನ್ನುತ್ತಾ ಅವನ ಎದೆಯ ಮೇಲೆ ಎರಡೂ ಕೈಗಳಿಂದ ಒಡೆಯುತ್ತಿದ್ದರೆ ಅವಳ ಕೈಗಳನ್ನು ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡನು.
ಸಾಕ್ಷಿ ಕಣ್ಣೀರು ತುಂಬಿದ ಕಣ್ಣುಗಳಿಂದ ನೋಡುತ್ತಿದ್ದರೆ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಸಾಕ್ಷಿ, ನಾನು ಒಬ್ಬ ಬಿಸ್ನೆಸ್ ಮ್ಯಾನ್. ಈ ಬಿಸ್ನೆಸ್ನಲ್ಲಿ ಸ್ನೇಹಿತರ ಜೊತೆಗೆ ತುಂಬ ಜನ ಶತ್ರುಗಳು ಸಹ ಇರ್ತಾರೆ. ನನಗೆ ತೊಂದರೆ ಕೊಡುವುದಕ್ಕೆ ಅವಕಾಶಕ್ಕೋಸ್ಕರ ಕಾಯುತ್ತಿರುತ್ತಾರೆ. ಅವರು ಡೈರೆಕ್ಟಾಗಿ ನನ್ನನ್ನು ಏನೂ ಮಾಡಲಾರದೆ ನನ್ನ ಫ್ಯಾಮಿಲಿಯನ್ನು ಅಡ್ಡ ಇಟ್ಟುಕೊಂಡು ನನ್ನ ಮೇಲೆ ಹಗೆ ಸಾಧಿಸಬೇಕೆಂದು ನೋಡುತ್ತಾರೆ. ಮುಖ್ಯವಾಗಿ ನನ್ನ ಹೆಂಡತಿಯನ್ನು, ಅಂದರೆ ನಿನ್ನನ್ನು. ಸೊ ನಿನ್ನನ್ನು ಕಿಡ್ನಾಪ್ ಮಾಡುವುದಕ್ಕೆ ನನಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದರೆ ನೀನು ಅದನ್ನು ನಂಬಿ ಅವರ ಪ್ಲ್ಯಾನ್ನಲ್ಲಿ ಸಿಕ್ಕಿ ಬೀಳುತ್ತೀಯೋ ಇಲ್ಲವೋ ಅಂತ ಸಣ್ಣ ಟೆಸ್ಟ್ ಮಾಡಿದೆ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ ಬಾಯಿಂದ ಮಾತು ಹೊರಬರದೆ ಬ್ಲಾಂಕ್ ಆಗಿ ನೋಡುತ್ತಿದ್ದಾಳೆ ಸಾಕ್ಷಿ. ಆ ಟೆಸ್ಟ್ನಲ್ಲಿ ನನಗೆ ಅರ್ಥವಾಗಿದ್ದು ಏನೆಂದರೆ ನಿನ್ನನ್ನು ಯಾರು ಬೇಕಾದರೂ ಈಸಿಯಾಗಿ ಕಿಡ್ನಾಪ್ ಮಾಡಬಹುದು ಅಂತ ಎಂದು ಹೇಳಿದನು ಸಿದ್ಧಾರ್ಥ್. ಸಾಕ್ಷಿ ಆಲೋಚನೆ ಮಾಡುತ್ತಾ, ನಿಜಾನೇ ಸಿದ್ದು, ನಿನಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿದ ತಕ್ಷಣ ನಾನು ಏನೂ ಆಲೋಚನೆ ಮಾಡದೆ ಬಂದ್ಬಿಟ್ಟೆ. ನೀವು ಬೇಕಾಗಿ ಪ್ರ್ಯಾಂಕ್ ಮಾಡಲಿಕ್ಕೆ ಸರಿ ಹೋಯ್ತು. ಅದೇ ಯಾರಾದರೂ ನಿಜವಾಗಲೂ ನನ್ನನ್ನು ಕಿಡ್ನಾಪ್ ಮಾಡಿದರೆ ಏನು ಮಾಡುವುದು? ಅಮ್ಮೋ, ನೆನೆಸಿಕೊಂಡ್ರೇನೆ ಭಯ ಆಗ್ತಿದೆ ಎಂದಳು ಹೆದರಿಕೊಂಡು ನೋಡುತ್ತಾ. ಅಲ್ವಾ, ಅದಕ್ಕೆ ಇವತ್ತಿಂದ ನಿನಗೆ ಆ ರೀತಿ ಕಾಲ್ಸ್ ಯಾವುದಾದರೂ ಬಂದರೆ ಒಂಟಿಯಾಗಿ ಹೋಗಬೇಡ. ನನ್ನ ನಂಬರ್ ರೀಚ್ ಆಗದಿದ್ದರೆ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದರೆ ನಿನಗಿಂತ ಫಾಸ್ಟಾಗಿ ಅವರೇ ಟ್ರೂತನ್ನು ಫೈಂಡ್ ಔಟ್ ಮಾಡ್ತಾರೆ. ನಾನು ಅಂತಾನೇ ಅಲ್ಲ, ನಮ್ಮ ಫ್ಯಾಮಿಲಿಯಲ್ಲಿ ಯಾರ ಬಗ್ಗೆ ಆದರೂ ನಿನಗೆ ಈ ರೀತಿ ಕಾಲ್ಸ್ ಬಂದರೂ ಅಲರ್ಟ್ ಆಗಿ ಇರಬೇಕು. ಹಾಗಂತ ನೆಗ್ಲೆಕ್ಟ್ ಸಹ ಮಾಡಬಾರದು. ನಿಜವಾಗ್ಲೂ ಸಹ ನಡೆದಿರಬಹುದು, ಬಟ್ ಪೊಲೀಸರ ಹೆಲ್ಪ್ ತೆಗೆದುಕೊಂಡು ಕೇರ್ಫುಲ್ಲಾಗಿ ಇರಬೇಕು. ಅರ್ಥ ಆಯ್ತಾ ಎಂದನು ಸಿದ್ಧಾರ್ಥ್. ಇಷ್ಟು ಕ್ಲಿಯರ್ ಆಗಿ ಹೇಳಿದ ಮೇಲೂ ಸಹ ಅರ್ಥವಾಗದೆ ಹೇಗಿರುತ್ತದೆ? ತುಂಬ ಚೆನ್ನಾಗಿ ಅರ್ಥವಾಯಿತು. ಮುಂಬರುವ ಆಪತ್ತನ್ನು ನೀವು ಮಾತುಗಳಲ್ಲಿ ಹೇಳಿದಿದ್ರೆ ನಾನು ಇಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತಿರಲಿಲ್ಲ. ಆಪತ್ತು ಯಾವ ರೀತಿ ಬರುತ್ತೆ ಅಂತ ನೀವು ಮಾಡಿ ಬೇರೆ ತೋರಿಸಿದ್ರಿ. ಈಗ್ಲಿಂದ ನಾನು ತುಂಬ ಕೇರ್ಫುಲ್ಲಾಗಿ ಇರ್ತೀನಿ ಎನ್ನುತ್ತಾ ಸಿದ್ಧಾರ್ಥನನ್ನು ಹಗ್ ಮಾಡಿಕೊಂಡಳು. ಅವಳ ಹಣೆಯ ಮೇಲೆ ಮುತ್ತಿಟ್ಟು ಅವಳ ಜೊತೆಯೇ ಬೆಡ್ ಮೇಲೆ ವಾಲಿ ನಿಶ್ಚಿಂತೆಯಾಗಿ ಕಣ್ಣು ಮುಚ್ಚಿಕೊಂಡನು ಸಿದ್ಧಾರ್ಥ್. ಅವನನ್ನು ಗಟ್ಟಿಯಾಗಿ ಹಪ್ಪಿಕೊಂಡು ಪ್ರಶಾಂತವಾಗಿ ನಿದ್ದೆಗೆ ಜಾರಿಕೊಂಡಳು ಸಾಕ್ಷಿ. ವಿಕ್ರಮ್ ಮನೆಯ ಮುಂದೆ ಕಾರು ನಿಲ್ಲಿಸಿದನು Sudeep. Bye Sudeep, thanks for everything. Bye Divya, take care. ಒಳಗಡೆಗೆ ಹೋಗು, ನೀನು ಹೋದ್ಮೇಲೆ ನಾನು ಹೋಗ್ತೀನಿ ಎಂದನು. ಕಾರ್ ಸೌಂಡ್ ಕೇಳಿ ದಿವ್ಯಾಳಿಗೋಸ್ಕರನೇ ಕಾಯುತ್ತಿದ್ದ ವಿಕ್ರಮ್ ಫಾಸ್ಟಾಗಿ ಡೋರ್ ತೆಗೆದನು. ಬಾಗಿಲು ಅಡ್ಡ ಇದ್ದಿದ್ದರಿಂದ ವಿಕ್ರಮ್ ಫೇಸ್ ಸುದೀಪ್ಗೆ ಸರಿಯಾಗಿ ಕಾಣಿಸಲಿಲ್ಲ. ಹಾಯ್ ಬಾವಾ. ದಿವ್ಯ ಒಳಗಡೆಗೆ ಬಂದು ಬಾಗಿಲು ಹಾಕಿದರೆ ಸುದೀಪ್ ಅಲ್ಲಿಂದ ಹೊರಟು ಹೋದನು. ಎಲ್ಲಿಗೆ ಹೋಗಿದ್ದೆ ದಿವ್ಯಾ? ಇಷ್ಟು ಲೇಟಾದರೂ ಬರದೇ ಇದ್ದಿದ್ದರಿಂದ ಎಷ್ಟು ಗಾಬರಿ ಪಟ್ಟೆ ಗೊತ್ತಾ? ಫೋನ್ ಮಾಡಿದರೆ ಸ್ವಿಚ್ ಆಫ್ ಬರ್ತಿದೆ, ಏನಾಯಿತು ಎಂದು ಕೇಳಿದನು ವಿಕ್ರಮ್ ಆಂದೋಲನದಿಂದ.
ಫ್ರೆಂಡಿಗೆ ಆಕ್ಸಿಡೆಂಟ್ ಆದರೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದೆ ಬಾವ, ಫೋನ್ ಮಾಡೋಣ ಅಂದರೆ ಫೋನ್ ಸ್ವಿಚ್ ಆಫ್ ಆಗಿತ್ತು ಎಂದು ಸುಳ್ಳು ಹೇಳಿಬಿಟ್ಟಳು ದಿವ್ಯಾ. ಹೌದಾ, ಈಗ ನಿಮ್ಮ ಫ್ರೆಂಡ್ ಓಕೆನಾ? ಹಾಂ ಓಕೆ ಬಾವ, ಸಣ್ಣ ಸಣ್ಣ ಗಾಯಗಳು ಆಗಿವೆ. ಆಕೆಯ ಪೇರೆಂಟ್ಸ್ ಬರುವ ತನಕ ಇದ್ದು ಬಂದ್ಬಿಟ್ಟೆ. Thank god. ಸರಿ, ಊಟ ಮಾಡುವಂತೆ ಬಾ. ಬೇಡ ಬಾವ, ದಾರಿಯಲ್ಲಿ ತಿನ್ಬಿಟ್ಟೆ. ಓಕೆ ದಿವ್ಯಾ, ಹೋಗಿ ಮಲ್ಕೋ. Good night. Good night ಬಾವ. ಅವರವರ ರೂಮುಗಳಿಗೆ ಹೊರಟು ಹೋದರು. ಬೆಡ್ ಮೇಲೆ ಮಲಗಿಕೊಂಡ ದಿವ್ಯಾ ನಿದ್ದೆ ಹಿಡಿಯದೆ ಆಲೋಚನೆ ಮಾಡುತ್ತಿದ್ದಾಳೆ. ಸೂರಜ್ನನ್ನು ಎಷ್ಟು ಬ್ಲೈಂಡಾಗಿ ನಂಬಿದ್ದೆ. ಸಿದ್ಧಾರ್ಥ್ ಅವನ ಪ್ಲಾನನ್ನು ಕಂಡು ಹಿಡಿಯದಿದ್ದರೆ ನನ್ನ ಲೈಫ್, ಸಿದ್ಧಾರ್ಥ್ ಲೈಫ್ ಏನಾಗ್ತಿತ್ತು? ನೆನೆದುಕೊಂಡರೇನೆ ತುಂಬ ಭಯವಾಗ್ತಿದೆ. Thank god, ಏನೂ ನಡೆಯಲಿಲ್ಲ. ಹಾಗೆಯೇ ಆಲೋಚನೆ ಮಾಡುತ್ತಾ ಎಷ್ಟೊತ್ತಿಗೋ ನಿದ್ದೆಗೆ ಜಾರಿಕೊಂಡಳು. ಕಾಲಿಂಗ್ ಬೆಲ್ ಸದ್ದಾಗಿದ್ದರಿಂದ ನಿದ್ದೆ ಎದ್ದು ಬಾಗಿಲು ತೆಗೆದಳು ಶುಭ. ಸಾರಿ ಬೇಬಿ, ತುಂಬ ಲೇಟ್ ಆಯಿತು ಎಂದನು ಸುದೀಪ್ ಶುಭಳನ್ನು ಪ್ರೀತಿಯಿಂದ ನೋಡುತ್ತಾ. It's okay, important work ಇದ್ದರೆ ವಿನಃ ನೀವು ಲೇಟಾಗಿ ಬರೆಯುವುದಿಲ್ಲ. I can understand. ಹೋಗಿ ಫ್ರೆಶ್ ಆಗಿ ಬನ್ನಿ ಎಂದಳು ಶುಭ ಸುದೀಪ್ ಶರ್ಟ್ ಬಟನ್ಸ್ ತೆಗೆಯುತ್ತಾ. ಓಕೆ ಬೇಬಿ, ನೀನು ರೆಸ್ಟ್ ತೆಗೆದುಕೋ, ನಾನು ಫ್ರೆಶ್ ಆಗಿ ಬರ್ತೀನಿ ಎಂದು ಸಣ್ಣಗೆ ಸ್ಮೈಲ್ ಕೊಡುತ್ತಾ ಹೋಗಿ ಫ್ರೆಶ್ ಆಗಿ ಬಂದನು. ಬೆಡ್ ಮೇಲೆ ಮಲಗಿಕೊಂಡ ಶುಭ ಪಕ್ಕದಲ್ಲಿ ಕುಳಿತುಕೊಂಡು ಅವಳ ಹೊಟ್ಟೆಯ ಮೇಲೆ ಕಿವಿಗಳನ್ನು ಹಾನಿಸಿ, ಲೋ ಕಂದ, ಏನ್ ಮಾಡ್ತಿದೀಯೋ ಎಂದು ಹೇಳುತ್ತಿದ್ದರೆ ಶುಭ ನಗುತ್ತಾ ನೋಡುತ್ತಿದ್ದಾಳೆ. ಹೌದು ಶುಭ, ಶ್ರೀಮಂತಕ್ಕೆ ಇನ್ನು ನಾಲ್ಕು ದಿನಗಳೇ ಅಲ್ವಾ ಇರೋದು, ನಾಳೆ ಹೋಗಿ ಶಾಪಿಂಗ್ ಮಾಡೋಣ ಎಂದನು. ಸರಿ ಎಂದು ತಲೆಯಾಡಿಸಿದಳು ಶುಭ. ಅವಳ ಪಕ್ಕದಲ್ಲಿ ಮಲಗಿಕೊಂಡು ಅವಳ ಸುತ್ತಲೂ ಕೈಯಾಕಿ ಹತ್ತಿರಕ್ಕೆ ತೆಗೆದುಕೊಂಡು ಕಣ್ಣು ಮುಚ್ಚಿಕೊಂಡರೆ ಶುಭ ಅವನ ಎದೆಯ ಮೇಲೆ ತಲೆಯಿಟ್ಟು ನಿದ್ದೆಗೆ ಜಾರಿಕೊಂಡಳು. ಡೋರ್ ಹೊಡೆದ ಶಬ್ದಕ್ಕೆ ಎಚ್ಚೆತ್ತ ದಿವ್ಯಾ ಎದ್ದು ಬಾಗಿಲು ತೆಗೆದಳು. ಎದುರಿಗೆ ತನ್ನ ಪೇರೆಂಟ್ಸ್ನನ್ನು ನೋಡಿ, ಮಾಮ್, ಡ್ಯಾಡ್ ಯಾವಾಗ ಬಂದ್ರಿ ಎಂದು ಸಂತೋಷದಿಂದ ಹಗ್ ಮಾಡಿಕೊಂಡಳು. ಆಗ್ಲೇ ಬಂದ್ವಿ ಕಣೋ, ಜ್ವರ ಬಂದು ಹೇಗೆ ಸೊರಗೋಗಿದ್ದೀಯಾ ನೋಡು. ಬಿಸ್ನೆಸ್ ಸ್ಟಾರ್ಟಪ್ ಇಲ್ಲ ಏನೂ ಇಲ್ಲ, ಮನೆಗೆ ಬಂದ್ಬಿಡು, ನಿಮ್ಮ ಡ್ಯಾಡ್ ಬಿಸ್ನೆಸ್ ನೋಡ್ಕೋ ಎಂದಳು ದಿವ್ಯಾ ತಾಯಿ ಕಲ್ಪನಾ ದುಃಖದಿಂದ. ಮೂರು ಜನ ಹೋಗಿ ಹಾಲ್ನಲ್ಲಿ ಸೋಫಾದ ಮೇಲೆ ಕುಳಿತುಕೊಂಡಿದ್ದಾರೆ. ಹೌದು ಕಣ, ನಾವು ಅಲ್ಲಿ ನೀನು ಇಲ್ಲಿ ಯಾಕೆ? ವಿಶಾಖಪಟ್ಟಣದಲ್ಲೇ ನಿನಗೆ ಯಾವ ಬಿಸ್ನೆಸ್ ಬೇಕಂದ್ರೆ ಆ ಬಿಸ್ನೆಸ್ ಇಟ್ಟುಕೊಡುತ್ತೇನೆ, ಹೋಗೋಣ ಬಾಮ್ಮ ಎಂದರು ತಂದೆ ಶ್ರೀಧರ್ರವರು. ಮಾಮ್, ಡ್ಯಾಡ್ ಪ್ಲೀಸ್, ನಾನು ಬಿಸ್ನೆಸ್ ಇಲ್ಲೇ ಸ್ಟಾರ್ಟ್ ಮಾಡ್ತೀನಿ, ನನ್ನ ಡಿಸಿಷನ್ ಬದಲಾಗುವುದಿಲ್ಲ ಎಂದಳು. ಅತ್ತೆ, ಆಕೆಗೆ ಇಷ್ಟವಾಗಿದ್ದು ಆಕೆ ಮಾಡಲು ಬಿಡಿ, she is so talented. ಆದರೂ ದಿವ್ಯ ಏನು ಇಲ್ಲಿ ಒಂಟಿಯಾಗಿ ಇಲ್ಲ, ನಾನು ಕೂಡ ಇದ್ದೀನಿ ಅಲ್ವಾ, ನೀವೇನು ಹೊರೆಯಾಗಬೇಡ್ರಿ ಎನ್ನುತ್ತಾ ಬಂದು ಅವರ ಎದುರಿಗೆ ಸೋಫಾದಲ್ಲಿ ಕುಳಿತುಕೊಂಡನು ವಿಕ್ರಮ್. ಕಲ್ಪನಾ ಶ್ರೀಧರ್ ಆಶ್ಚರ್ಯದಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡರು.
ಸರಿ, ನೀವು ಅಷ್ಟೆಲ್ಲ ಹೇಳ್ತಿರಬೇಕಾದರೆ ಇನ್ನು ನಾವೇನು ಮಾಡ್ತೀವಿ ಎಂದಳು ಕಲ್ಪನಾ. ಮಾಮ್, ನಾನು ಫ್ರೆಶ್ ಆಗಿ ಬರ್ತೀನಿ ಎಂದು ಹೇಳಿ ದಿವ್ಯಾ ತನ್ನ ರೂಮಿನೊಳಕ್ಕೆ ಹೋದರೆ ಫೋನ್ ಮಾತನಾಡುತ್ತಾ ಗಾರ್ಡನ್ನೊಳಕ್ಕೆ ಹೋದನು ವಿಕ್ರಮ್. ಶ್ರೀಧರ್ ಅವರು ಕಿಚನ್ನಲ್ಲೇ ಇದ್ದ ಕಾವೇರಿಯವರ ಬಳಿ ಹೋಗಿ, ಅಕ್ಕ ಕಾಫಿ ಮತ್ತೆ ಮಾಡುವಂತೆ, ಮೊದಲು ಬಾಯಿಲ್ಲಿ ಎನ್ನುತ್ತಾ ಆಕೆಯ ಕೈ ಹಿಡಿದು ಕರೆದುಕೊಂಡು ಬಂದು ಕಲ್ಪನಾ ಪಕ್ಕದಲ್ಲಿ ಸೋಫಾದ ಮೇಲೆ ಕುಳಿಸಿ ತಾನು ಕುಳಿತುಕೊಂಡನು. ಏನು ಎಂದು ಕೇಳಿದರು ಕಾವೇರಿಯವರು. ಅಕ್ಕ, ಮೊದಲು ವಿಕ್ರಮ್ ಹಾಗೂ ದಿವ್ಯಾಗೆ ಒಬ್ಬರನ್ನ ಕಂಡರೆ ಮತ್ತೊಬ್ಬರಿಗೆ ಆಗುತ್ತಿರಲಿಲ್ಲ. ಈಗ ನೋಡಿದರೆ ಒಬ್ಬರಿಗೊಬ್ಬರು ಸಪೋರ್ಟ್ ಆಗಿ ಮಾತನಾಡುತ್ತಿದ್ದಾರೆ. ನಾವು ಅಂದುಕೊಂಡಂತೆ ಅವರ ಮನಸ್ಸುಗಳು ಬದಲಾಗಿ ಇಬ್ಬರೂ ಮದುವೆ ಮಾಡಿಕೊಳ್ಳುತ್ತಾರೆ ಅಂತೀಯಾ ಎಂದು ಕೇಳಿದನು ಶ್ರೀಧರ್ ಎಕ್ಸೈಟಿಂಗ್ ಆಗಿ. ಏನೋ ಕಣೋ, ಅವರಿಬ್ಬರ ಮದುವೆ ನಡೆಯಬೇಕು ಅಂತ ನಾನು ಪ್ರತಿದಿನ ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ. ಇಬ್ಬರೂ ಮೊದಲಿನಂತೆ ಅಲ್ಲದೆ ಫ್ರೆಂಡ್ಸ್ ಥರ ಆದರೆ ಇರ್ತಿದ್ದಾರೆ. ಇಬ್ಬರೂ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಒಂದಾದರೆ ಸಾಕು. ನೋಡಬೇಕು ಏನು ನಡೆಯುತ್ತದೋ ಏನೋ ಎಂದರು ಕಾವೇರಿಯವರು ಸಣ್ಣದಾಗಿ ನಿಟ್ಟುಸಿರು ಬಿಡುತ್ತಾ. ನಾವು ಬಲವಂತ ಮಾಡಿದರೆ ವಿನಃ ಇಲ್ಲಿಗೆ ಬರದ ದಿವ್ಯಾ ಈಗ ತನ್ನಷ್ಟಕ್ಕೆ ತಾನು ಇಲ್ಲಿ ಇರ್ತೀನಿ ಅಂತ ಹೇಳ್ತಿದ್ದಾಳೆ ಅಂದರೆ ಅವಳಿಗೆ ಇಲ್ಲಿ ಇಷ್ಟವಾಗಿದೆ ಅತ್ತಿಗೆ. ಅದೇ ರೀತಿ ವಿಕ್ರಮ್ ಕೂಡ ಇಷ್ಟ ಆಗ್ತಾನೇನೋ. ಅವರಿಗೆ ಸ್ವಲ್ಪ ಟೈಮ್ ಕೊಡೋಣ, ಕಾಲವೇ ನಿರ್ಣಯಿಸುತ್ತದೆ ಎಂದಳು ಕಲ್ಪನಾ. ವಿಕ್ರಮ್ ಒಳಗಡೆಗೆ ಬರುತ್ತಾ ಕಾಣಿಸಿದ್ದರಿಂದ ಮೂರು ಜನ ಸೈಲೆಂಟ್ ಆಗೋದರು. ಏನು, ಮೂರು ಜನ ಸೇರಿ ಯಾವುದೋ ರಹಸ್ಯ ಮಾತುಕತೆ ನಡೆಸುತ್ತಿದ್ದೀರಾ ಎಂದು ಕೇಳಿದನು ವಿಕ್ರಮ್ ಅನುಮಾನದಿಂದ ನೋಡುತ್ತಾ. ನಮ್ಮ ದೊಡ್ಡವರ ವಿಷಯಗಳು ಚಿಕ್ಕವನು ನಿನಗ್ಯಾಕೋ ಎಂದರು ಕಾವೇರಿಯವರು ನಗುತ್ತಾ. ಅಬ್ಬೋ ಸರಿ ಬಿಡಿ, ಮಾತನಾಡಿಕೊಳ್ಳಿ ಎನ್ನುತ್ತಾ ವಿಕ್ರಮ್ ಒಳಗಡೆಗೆ ಹೋದರೆ ಮೂರು ಜನ ಜೋರಾಗಿ ನಕ್ಕು ಬಿಟ್ಟರು. ಸ್ವಲ್ಪ ಸಮಯದ ನಂತರ ತಿಂಡಿ ತಿಂದು ದಿವ್ಯಳ ಜೊತೆ ಸ್ವಲ್ಪ ಹೊತ್ತು ಮಾತನಾಡಿ ಶ್ರೀಧರ್ ಕಲ್ಪನಾ ವಿಶಾಖಪಟ್ಟಣಕ್ಕೆ ಹೊರಟು ಹೋದರೆ ವಿಕ್ರಮ್ ಆಫೀಸಿಗೆ ಹೊರಟು ಹೋದನು. ಮೀಟಿಂಗ್ ಮುಗಿದು ಕ್ಯಾಬಿನ್ನೊಳಕ್ಕೆ ಬಂದ ಸುದೀಪ್ ಸಿದ್ಧಾರ್ಥ್ ಕಾಫಿ ತರಿಸಿಕೊಂಡು ಕುಡಿಯುತ್ತಿದ್ದಾರೆ. ಲೋ, ದಿವ್ಯಳನ್ನು ನೋಡಿದರೆ ತುಂಬ ಬೇಜಾರಾಗ್ತಿದೆ ಕಣ. ಅವಳು ಎಲ್ಲ ಮರೆತು ಹೋಗಿ ಮತ್ತೆ ನಾರ್ಮಲ್ ಆಗ್ತಾಳಾ ಎಂದು ಕೇಳಿದನು ಸಿದ್ಧಾರ್ಥ್ ಆಂದೋಲನದಿಂದ. ಅವಳು ನಿನ್ನನ್ನು ಮರೆಯಬೇಕೆಂದು ಡಿಸೈಡ್ ಆಗಿದ್ದಾಳೆ ವಿನಃ ಅದು ತುಂಬ ಕಷ್ಟ ಕಣ. ಅದಕ್ಕೆ ನೀನು ಹೇಳಿದಂತೆ ಆಕೆ ಇನ್ನೊಬ್ಬರ ಪ್ರೀತಿಯಲ್ಲಿ ಬೀಳುವ ಥರ ಮಾಡಿದರೆ ಆಕೆಯ ಲೈಫ್ ಹ್ಯಾಪಿಯಾಗಿ ಬದಲಾಗುತ್ತದೆ. ಮೊನ್ನೆ ಆಂಟಿ ಜೊತೆ ಮಾತನಾಡಿದೆ, ಅವರು ಮದುವೆಯಲ್ಲಿ ಇದ್ದಾರೆ ಅಂತ ದಿವ್ಯ ಮದುವೆ ಟಾಪಿಕ್ ತೆಗೆಯಲಿಲ್ಲ ನಾನು. ನನಗೆ ಗೊತ್ತಿರುವ ಪ್ರಕಾರ ಇವತ್ತೇ ಮುಂಬೈನಿಂದ ಬಂದಿರುತ್ತಾರೆ ದಿವ್ಯಳನ್ನು ಮೀಟ್ ಮಾಡುವುದಕ್ಕೆ. ಸಾಯಂಕಾಲ ಕಾಲ್ ಮಾಡ್ತೀನಿ. ಹಾಂ ಸರಿ ಕಣೋ. ಆ್ಯಂಡ್ ದಿವ್ಯಾ ಈಗ ಅವರ ಅತ್ತೆಯವರ ಮನೆಯಲ್ಲಿ ಇರ್ತಿದ್ದಾಳಂತೆ. ಸೊ ಲೋನ್ಲಿಯಾಗಿ ಏನು ಫೀಲ್ ಆಗುವುದಿಲ್ಲ. She will be all right ಎಂದನು ಸುದೀಪ್.
ಸರ್, ಕೃಷ್ಣಪ್ರಸಾದ್ ಸರ್ ಅವರು ನಿಮ್ಮಿಬ್ಬರನ್ನು ಮೀಟಿಂಗ್ ಹಾಲ್ಗೆ ಬರಕ್ಕೆ ಹೇಳಿದ್ರು ಎಂದು ಅಸಿಸ್ಟೆಂಟ್ ಹೇಳಿದ್ದರಿಂದ ಸಿದ್ಧಾರ್ಥ್ ಸುದೀಪ್ ಮೀಟಿಂಗ್ ಹಾಲ್ಗೆ ಹೋದರು. ಕೈಗಳು ಹಿಂದಕ್ಕೆ ಇಟ್ಟುಕೊಂಡು ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿರುವ ಕೃಷ್ಣಪ್ರಸಾದ್ ರವರು ಡ್ಯಾಡ್ ಎಂದ ಸಿದ್ಧಾರ್ಥ್ ಕೂಗಿಗೆ ಹಿಂದಕ್ಕೆ ತಿರುಗಿ ನೋಡಿದರು. ಕೃಷ್ಣಪ್ರಸಾದ್ ರವರು ಸೀರಿಯಸ್ ಆಗಿ ಮುಖ ಇಟ್ಟು ಸಿದ್ಧಾರ್ಥ್ನನ್ನು ಸುದೀಪ್ನನ್ನು ಬದಲಿಸಿ ಬದಲಿಸಿ ನೋಡುತ್ತಿದ್ದರೆ ಕ್ವಶನ್ ಮಾರ್ಕ್ ಫೇಸ್ನಿಂದ ನೋಡುತ್ತಿದ್ದಾರೆ ಇಬ್ಬರು. ಸಿದ್ದು, ಸುದೀಪ್, ಭೂಪತಿರಾಯನ ಮಗ ಸೂರಜ್ನನ್ನು ಅರೆಸ್ಟ್ ಮಾಡಿರುವ ವಿಷಯ ನಿಮಗೆ ಗೊತ್ತಾ ಎಂದು ಕೇಳಿದರು ಕೃಷ್ಣಪ್ರಸಾದ್ರವರು. ಸಿದ್ಧಾರ್ಥ್ ಸುದೀಪ್ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಗೊತ್ತು ಡ್ಯಾಡ್ ಎಂದು ಸಿದ್ಧಾರ್ಥ್ ಹೇಳಿದ್ದರಿಂದ, ಗೊತ್ತಾ, ಓಕೆ, ಅರೆಸ್ಟ್ ಮಾಡಿಸಿದ್ದು ಯಾರು ಗೊತ್ತಾ ಎಂದು ಕೇಳಿದರು ಕೃಷ್ಣಪ್ರಸಾದ್ರವರು ಸಿದ್ಧಾರ್ಥ್ ಕಡೆ ತೀಕ್ಷ್ಣವಾಗಿ ನೋಡುತ್ತಾ. ಅಂಕಲ್ಗೆ ನಿಜ ಗೊತ್ತಾಗಿದೆಯಾ ಏನು? ಸುದೀಪ್ ಶಾಕಿಂಗ್ ಆಗಿ ನೋಡುತ್ತಾ, ಅದು ಅಂಕಲ್ ಎಂದು ಏನೋ ಹೇಳಲು ಹೋದರೆ ಸುದೀಪ್ನನ್ನು ನಿಲ್ಲಿಸುವಂತ ಕೈ ತೋರಿಸಿ, ಹೇಳು ಸಿದ್ಧಾರ್ಥ್, ಅರೆಸ್ಟ್ ಮಾಡಿಸಿದ್ದು ಯಾರು ಅಂತ ಗೊತ್ತಾ ಎಂದು ಕೇಳಿದರು. ಗೊತ್ತು ಡ್ಯಾಡ್, ನಾನೇ ಅರೆಸ್ಟ್ ಮಾಡಿಸಿದೆ ಎಂದು ಹೇಳಿದನು ಸಿದ್ಧಾರ್ಥ್ ತೊದಲದೆ. ಕೃಷ್ಣಪ್ರಸಾದ್ರವರು ಶಾಕ್ ಆಗುತ್ತಾ, ಅಂದ್ರೆ ಭೂಪತಿ ಹೇಳಿದ್ದು ನಿಜಾನೇ ಅನ್ನ ಮಾತು, ಯಾಕೆ ಅರೆಸ್ಟ್ ಮಾಡಿಸಿದೆ? ಹಳೆ ದ್ವೇಷವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಈಗ ಅರೆಸ್ಟ್ ಮಾಡಿಸುವುದು ಕರೆಕ್ಟ್ ಅಲ್ಲ Siddu. How can you do this ಎಂದರು ಕೃಷ್ಣಪ್ರಸಾದ್ರವರು ಸೀರಿಯಸ್ ಆಗಿ. ಉಫ್ ಡ್ಯಾಡ್, ನಿಮಗೆ ವಿಷಯ ಗೊತ್ತಾಗಿದೆ ಅಂತ ನನಗೆ ಅರ್ಥವಾಗ್ತಿದೆ. ಬಟ್ ಅವನನ್ನ ಜೈಲಿಗೆ ಕಳಿಸಿದ್ದು ಹಳೆ ದ್ವೇಷವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಅಲ್ಲ. ನಿನ್ನೆ ಅವನು ಮಾಡಲು ಹೋದ ಕೆಲಸಕ್ಕೆ ಸರಿಯಾಗಿ ಶಿಕ್ಷೆ ಬೀಳುವ ಥರ ಮಾಡಿದೆ ಎಂದನು ಸಿದ್ಧಾರ್ಥ್. ಕೃಷ್ಣಪ್ರಸಾದ್ರವರು ಕಣ್ಣುಬ್ಬಗಳು ಗಂಟಿಕ್ಕಿ ನೋಡುತ್ತಾ ಏನ್ ಮಾಡ್ದ ಎಂದು ಕೇಳಿದರು. ಸೂರಜ್ ಮಾಡಿದ್ದು ನೆನಪಿಸಿಕೊಂಡು ಕೋಪದಿಂದ ಸಿದ್ಧಾರ್ಥ್ ಕಣ್ಣುಗಳು ಕೆಂಪಾದವು. I can't tell dad, ನನ್ನ ಬಾಯಿಂದ ನಾನು ಹೇಳಲಾರೆನು. ತುಂಬಾ ದೊಡ್ಡ ದಾರುಣಕ್ಕೆ ಕೈ ಹಾಕಿದ್ದ. ನನ್ನ ಜೀವನವನ್ನು ಹಾಗೆ ನಮ್ಮ ಕುಟುಂಬದ ಗೌರವ ಪ್ರತಿಷ್ಠೆಯನ್ನು ನಾಶ ಮಾಡಬೇಕು ಅಂತ ನೋಡಿದನು ಅವನು ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ ಕೃಷ್ಣಪ್ರಸಾದ್ ರವರಿಗೆ ಬಾಯಿಂದ ಮಾತು ಹೊರಬರದೆ ಹಾಗೆಯೇ ನೋಡುತ್ತಿದ್ದಾರೆ. ಡ್ಯಾಡ್, ನಾನು ನಿನ್ನ ಮಗ, ತಪ್ಪು ಮಾಡದೆ ಯಾವ ಶತ್ರುವಿಗೂ ಸಹ ಶಿಕ್ಷೆ ಕೊಡುವುದಿಲ್ಲ. ಅವನು ಮಾಡಿದ ಕೆಲಸಕ್ಕೆ ಅವನನ್ನು ಸಾಯಿಸಿ ಬಿಡಬೇಕು ಅನ್ನುವಷ್ಟು ಕೋಪ ಬಂದರೂ ಕಂಟ್ರೋಲ್ ಮಾಡಿಕೊಂಡು ಅರೆಸ್ಟ್ ಮಾಡಿಸಿದೆ ಅಷ್ಟೇ. ಈ ವಿಷಯದ ಬಗ್ಗೆ ನೀವು ಜಾಸ್ತಿ ಆಲೋಚನೆ ಮಾಡಬೇಡಿ. ಅವನು ತಪ್ಪು ಮಾಡಿದನು, ಶಿಕ್ಷೆ ಅನುಭವಿಸುತ್ತಿದ್ದಾನೆ. ತಾನು ಹೇಳಬೇಕಾಗಿರುವುದು ಹೇಳಿ ನಿಂತು ಕೃಷ್ಣಪ್ರಸಾದ್ ರವರ ಕಡೆ ನೋಡಿದನು ಸಿದ್ಧಾರ್ಥ್. ಸಿದ್ಧಾರ್ಥ್ ಮಾತುಗಳಿಂದ ಯಾವುದೋ ದೊಡ್ಡ ತಪ್ಪು ಮಾಡಿದನೆಂದು ಅರ್ಥವಾದ ಕೃಷ್ಣಪ್ರಸಾದ್ ರವರು ಸಿದ್ಧಾರ್ಥ್ ಭುಜದ ಮೇಲೆ ಸಣ್ಣದಾಗಿ ತಟ್ಟಿ, ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡುವುದು ಕರೆಕ್ಟೇ, but you should be very careful ಎಂದರು. ಓಕೆ ಡ್ಯಾಡ್ ಎಂದಿದ್ದರಿಂದ ಹೊರಗಡೆಗೆ ಹೊರಟು ಹೋದರು ಕೃಷ್ಣಪ್ರಸಾದ್ರವರು.
ಲೋ ಸಿದ್ದು, ಸೂರಜ್ನನ್ನು ನಾವೇ ಅರೆಸ್ಟ್ ಮಾಡಿಸಿದ್ದು ಅಂತ ಅಂಕಲ್ಗೆ ಹೇಗೆ ಗೊತ್ತಾಯಿತು ಕಣೋ ಎಂದು ಕೇಳಿದನು ಸುದೀಪ್. ಭೂಪತಿರಾಯರು ಹೇಳಿರುತ್ತಾರೆ, ಜೈಲ್ಗೆ ಹೋದರೆ ಅವನು ಮಾಡಿದ್ದು ಬಚ್ಚಿಟ್ಟು ನಾವು ಮಾಡಿದ್ದೆಲ್ಲ ಅವನ ಮಗನೇ ಹೇಳಿರುತ್ತಾನೆ. ನನಗೆ ಹೇಳಿದರೆ ಹೇಗೂ ನಾನು ಕೇಳುವುದಿಲ್ಲ ಅಲ್ವಾ, ಅದಕ್ಕೆ ಡ್ಯಾಡನ್ನು ಮೀಟಾಗಿ ನಿನ್ನ ಮಗ ಈ ರೀತಿ ಮಾಡ್ದ ಆ ರೀತಿ ಮಾಡ್ದ ಅಂತ ಕಂಪ್ಲೇಂಟ್ ಮಾಡಿರುತ್ತಾರೆ ಎಂದನು ಸಿದ್ಧಾರ್ಥ್ ಹೊರಗಡೆಗೆ ನಡೆಯುತ್ತ. ನಿಜಾನೇ ಕಣ, ಅವರೇ ಹೇಳಿರುತ್ತಾರೆ ಎಂದನು ಸುದೀಪ್. ಕೃಷ್ಣಪ್ರಸಾದ್ರವರು ತನ್ನ ಕ್ಯಾಬಿನ್ಗೆ ಹೋಗುವಷ್ಟರಲ್ಲಿ ಭೂಪತಿರಾಯರು ತನಗೋಸ್ಕರ ಕಾಯುತ್ತಾ ಕಾಣಿಸಿದರು. ಕೃಷ್ಣಪ್ರಸಾದ್, ನಿನ್ನ ಮಗನ ಜೊತೆ ಮಾತನಾಡ್ದ? ನನ್ನ ಮಗನ ಮೇಲೆ ಅನ್ಯಾಯವಾಗಿ ಇಟ್ಟಿರುವ ಕೇಸ್ ಹಿಂದಕ್ಕೆ ತೆಗೆದುಕೊಳ್ಳುತ್ತಾನಾ ಎಂದು ಕೇಳಿದರು ಭೂಪತಿರಾಯರು. ಕೃಷ್ಣಪ್ರಸಾದ್ರವರು ಕೋಪವಾಗಿ ನೋಡಿ ಕೆನ್ನೆ ಪಟ್ಟೆನ್ನಿಸಿದರು. ಕೆನ್ನೆಯ ಮೇಲೆ ಕೈ ಇಟ್ಟುಕೊಂಡು ಭೂಪತಿರಾಯರು ಶಾಕಿಂಗ್ ಆಗಿ ನೋಡುತ್ತಿದ್ದರೆ, ನಿನ್ನನ್ನು ನೋಡಿ ಅವನೂ ಸಹ ರೌಡಿ ಥರ ತಯಾರಾಗಿದ್ದಾನೆ. ಒಳ್ಳೆ ಬುದ್ಧಿಯನ್ನು ಕಲಿಸುವುದು ಬಿಟ್ಟು ಅವನನ್ನು ಸಹ ದ್ವೇಷ ಪ್ರತೀಕಾರ ಅಂತ ರಾಕ್ಷಸನ ಥರ ತಯಾರು ಮಾಡಿದ್ದೀಯಾ. ನಿನ್ನ ಮಗ ತಪ್ಪು ಮಾಡಿದ್ದಾನೆ, ಅದಕ್ಕೆ ತಕ್ಕ ಶಿಕ್ಷೆ ಅನುಭವಿಸುತ್ತಿದ್ದಾನೆ ಎಂದ ಕೃಷ್ಣಪ್ರಸಾದ್ರವರ ಮಾತುಗಳಿಗೆ ಕೃಷ್ಣಪ್ರಸಾದ್, ಅವನು ತಪ್ಪೇ ಮಾಡಿರಬಹುದು, ಆದರೆ ಜೀವನ ಪೂರ್ತಿ ಜೈಲಿನಲ್ಲಿ ಇರುವ ಥರ ಮಾಡುವುದು ನ್ಯಾಯವಲ್ಲ. ಸಿದ್ಧಾರ್ಥ್ ಜೊತೆ ನೀನು ಮಾತನಾಡು, ನಿನ್ನ ಮಾತು ತಪ್ಪದೇ ಕೇಳುತ್ತಾನೆ ಎಂದು ಭೂಪತಿರಾಯರು ಹೇಳುತ್ತಿದ್ದರೆ, ನನ್ನ ಮಗನ ಕೈಯಲ್ಲಿ ನಿನ್ನ ಮಗನ ಪ್ರಾಣ ಹೋಗದಂತೆ ಜೈಲಿನಲ್ಲಿ ಆದರೂ ಬದುಕಿರುವುದಕ್ಕೆ ಸಂತೋಷಪಡು ಎಂದರು ಕೃಷ್ಣಪ್ರಸಾದ್ರವರು ಸೀರಿಯಸ್ ಆಗಿ. ಭೂಪತಿರಾಯರು ಹಾಗೇ ನೋಡುತ್ತಿದ್ದರೆ, ಈಗಲಾದರೂ ಬದಲಾಗಿ ಮನುಷ್ಯನ ಥರ ಬದುಕು, ಇಲ್ಲದಿದ್ದರೆ ನಿನ್ನ ಮಗನಿಗೆ ಬಂದಿರುವ ಗತಿಯೇ ನಿನಗೂ ಬರುತ್ತದೆ ಎಂದು ಹೇಳಿದ್ದರಿಂದ ಏನೂ ಮಾತನಾಡಲಾಗದೆ ಸೈಲೆಂಟಾಗಿ ಹಿಂದಕ್ಕೆ ತಿರುಗಿ ಹೊರಟು ಹೋದರು ಭೂಪತಿರಾಯರು. ಸಾಯಂಕಾಲ ಆರು ಗಂಟೆ. ಲೋ ಸಿದ್ದು, ಸೋಮವಾರ ಶುಭಾಗಿ ಶ್ರೀಮಂತ ಮಾಡ್ತಿದೀವಿ ಕಣೋ, ಶಾಪಿಂಗ್ ಮಾಡಬೇಕು, ಸಾಕ್ಷಿಯನ್ನು ಸಹ ಬರಕ್ಕೆ ಹೇಳು. ನಾಲ್ಕು ಜನ ಒಟ್ಟಾಗಿ ಹಾಗೆ ಶಾಪಿಂಗ್ ಮಾಡಿ ಡಿನ್ನರ್ ಮಾಡೋಣ. ಎಲ್ಲರೂ ಒಟ್ಟಾಗಿ ಹೊರಗಡೆಗೆ ಹೋಗದೆ ತುಂಬಾ ದಿನಗಳು ಆಯಿತು ಅಲ್ವಾ ಎಂದನು ಸುದೀಪ್. ಸರಿ, ನಾನು ಸಾಕ್ಷಿಯನ್ನು ಕರೆದುಕೊಂಡು ಬರುವಷ್ಟರಲ್ಲಿ ನೀನು ಶುಭಳನ್ನು ಕರೆದುಕೊಂಡು ಬಂದ್ಬಿಡು ಎಂದನು ಸಿದ್ಧಾರ್ಥ್ ಲ್ಯಾಪ್ಟಾಪ್ ಕ್ಲೋಸ್ ಮಾಡುತ್ತಾ. ಸರಿ ಕಣೋ. ಇಬ್ಬರೂ ಅವರವರ ಕಾರುಗಳಲ್ಲಿ ಹೊರಟರು. ಸಿದ್ಧಾರ್ಥ್ನಿಂದ ಕಾಲ್ ಬಂದಿದ್ದರಿಂದ ನಗುತ್ತಾ ಪಿಕ್ ಮಾಡಿದಳು ಸಾಕ್ಷಿ. ಹೇಳಿ ಯಜಮಾನ್ರೆ ಎಂದಳು ಪ್ರೀತಿಯಿಂದ. ಶುಭ ಶ್ರೀಮಂತಕ್ಕೆ ಶಾಪಿಂಗ್ಗೆ ಹೋಗ್ತಿದ್ದೀವಿ, ನಾನು ಫಿಫ್ಟೀನ್ ಮಿನಿಟ್ಸ್ನಲ್ಲಿ ನಿಮ್ಮ ಆಫೀಸ್ ಬಳಿ ಇರ್ತೀನಿ ಎಂದನು ಸಿದ್ಧಾರ್ಥ್. ಸರಿ ಆಯಿತು, I am waiting ಎನ್ನುತ್ತಾ ಫೋನ್ ಇಟ್ಟು ಸಾಕ್ಷಿ ಹಿಂದಕ್ಕೆ ತಿರುಗುವಷ್ಟರಲ್ಲಿ ತನ್ನನ್ನೇ ನೋಡುತ್ತಿರುವ ಪ್ರಿಯಾ, ಏನು ಸಮಾಚಾರ ಎಂದು ಕಣ್ಣೆಗರಾಕಿದಳು. ಅದು ಸಿದ್ದು ಶಾಪಿಂಗ್ಗೆ ಹೋಗೋಣ ಅಂದರು, ಸೊ ನಾನು ಬೇಗ ಹೋಗ್ತಿದ್ದೀನಿ ಅನ್ನೋ ಮಾತು ಎಂದು ಸಾಕ್ಷಿ ಹೇಳುತ್ತಿದ್ದರೆ, ನೀನು ಅಷ್ಟು ಬೇಗ ಶಾಪಿಂಗ್ಗೆ ಹೋದರೆ ಇವತ್ತು ನೀನು ಫಿನಿಶ್ ಮಾಡಬೇಕಾಗಿರುವ ಕೆಲಸ ಯಾರು ಮಾಡ್ತಾರೆ ಎಂದು ಕೇಳಿದಳು ಪ್ರಿಯಾ. ಇನ್ಯಾರೋ, ನೀನೇ ಎನ್ನುತ್ತಾ ಪ್ರಿಯಾ ಕೆನ್ನೆಯನ್ನು ಹಿಂಡಿ ಬ್ಯಾಗ್ ತೆಗೆದುಕೊಂಡು ನಗುತ್ತಾ ಹೊರಗಡೆಗೆ ಓಡಿದಳು ಸಾಕ್ಷಿ. ಏಯ್ ಸಾಕ್ಷಿ, ಇದು ಅನ್ಯಾಯ ಕಣೆ ಎಂದು ಪ್ರಿಯಾ ಕಿರ್ಚುತ್ತಿದ್ದರೆ ಸಾಕ್ಷಿ ಹಿಂದಕ್ಕೆ ತಿರುಗಿ ಪ್ಲೀಸ್ ಪ್ಲೀಸ್ ಉಮ್ಮ ಬಾಯ್ ಎಂದು ಫಾಸ್ಟಾಗಿ ಹೊರಟು ಹೋದರೆ ನನ್ನನ್ನು ಸಿಕ್ಕಾಕ್ಸಿಬಿಟ್ಟಳು ಮೆಂಟಲ್ ಎಂದು ತನ್ನಲ್ಲೇ ತಾನು ಮುಗುಳ್ನಕ್ಕಳು ಪ್ರಿಯಾ. ಸಿದ್ಧಾರ್ಥ್ ಬರುವಷ್ಟೊತ್ತಿಗೆ ಮುಖ ತೊಳೆದುಕೊಂಡು ಲೈಟಾಗಿ ಮೇಕಪ್ ಹಾಕಿಕೊಂಡು ರೆಡಿಯಾಗಿದ್ದಾಳೆ. ಸಾಕ್ಷಿಯನ್ನು ಪಿಕ್ ಮಾಡಿಕೊಂಡು ಸೌತ್ ಇಂಡಿಯಾ ಶಾಪಿಂಗ್ ಮಾಲ್ಗೆ ಹೋದನು ಸಿದ್ಧಾರ್ಥ್. ಅಷ್ಟೊತ್ತಿಗಾಗಲೇ ಶುಭ ಸುದೀಪ್ ವೇಟ್ ಮಾಡುತ್ತಿದ್ದಾರೆ. ಹಾಯ್ ಶುಭ ನಗುತ್ತಾ ಶುಭಳನ್ನು ಹಗ್ ಮಾಡಿಕೊಂಡಳು ಸಾಕ್ಷಿ. ಎಲ್ ಹೇಗಿದೆ, ನಮ್ಮ ಹಳಿಯ ಏನು ಹೇಳ್ತಿದ್ದಾನೆ ಎಂದು ಕೇಳಿದಳು ನಗುತ್ತಾ. ಅವನ ಜೊತೆ ಆಟ ಆಡಿಕೊಳ್ಳುವುದಕ್ಕೆ ಒಬ್ಬ ಪುಟ್ಟ ಫ್ರೆಂಡನ್ನು ಅತ್ತೆ ಯಾವಾಗ ಕೊಡ್ತಾರೆ ಅಂತ ಕೇಳ್ತಿದ್ದಾನೆ ಎಂದು ಶುಭ ಹೇಳಿದ್ದರಿಂದ ಸಾಕ್ಷಿ ನಾಚಿಕೆ ಪಡುತ್ತಾ ಸಿದ್ಧಾರ್ಥ್ ಕಡೆ ನೋಡಿದಳು. ಸಿದ್ಧಾರ್ಥ್ ತುಂಟನಗೆ ಬೀರುತ್ತಾ ಕಣ್ಣು ಒಡೆದರೆ ಕಣ್ಣುಗಳಿಂದಲೇ ಗದರಿಸಿದಳು ಸಾಕ್ಷಿ. ಸಿದ್ಧಾರ್ಥ್ ಸುದೀಪ್ ನಗುತ್ತಾ ಮುಂದಕ್ಕೆ ಸಾಗಿದರೆ ಸಾಕ್ಷಿ ಶುಭ ಮಾತನಾಡಿಕೊಳ್ಳುತ್ತಾ ಹಿಂದೆ ನಡೆದರು. ಶಾಪಿಂಗ್ ಫುಲ್ ಪೂರ್ತಿ ಮಾಡಿಕೊಂಡು ರೆಸ್ಟೋರೆಂಟ್ಗೆ ಹೋದರು. ಎಲ್ಲರಿಗೂ ಇಷ್ಟವಾದ ಐಟಮ್ಸ್ ಆರ್ಡರ್ ಮಾಡಿ ಮಾತುಗಳು ಹೇಳಿಕೊಳ್ಳುತ್ತಾ ಹಾಯಾಗಿ ತಿನ್ನುತ್ತಿದ್ದರೆ ಸಡನ್ನಾಗಿ ಡೋರ್ ಕಡೆ ನೋಡಿದ ಸುದೀಪ್ಗೆ ಆಗತಾನೇ ದಿವ್ಯಾ ರೆಸ್ಟೋರೆಂಟ್ನೊಳಕ್ಕೆ ಬಂದಂತೆ ಅನ್ನಿಸಿತು. ಆಕೆ ದಿವ್ಯಾ ಥರ ಇದ್ದಂಗಿದ್ದಾಳೆ ಅಂತ ಅಂದುಕೊಳ್ಳುತ್ತಾ ಪಕ್ಕಕ್ಕೆ ಬಗ್ಗಿ ಬಗ್ಗಿ ನೋಡಿದನು. ಎಲ್ಲೂ ಕಾಣಿಸಲಿಲ್ಲ. ಆಕೇನೋ ಅಲ್ವೋ ಬಿಡು ಎನ್ನುತ್ತಾ ಆ ವಿಷಯವನ್ನು ಪಕ್ಕಕ್ಕೆ ಇಟ್ಟು ಬಿರಿಯಾನಿಯನ್ನು ಆಸ್ವಾದಿಸುವುದರಲ್ಲಿ ಮುಳುಗಿ ಹೋದನು. ಡಿನ್ನರ್ ಮುಗಿಸಿ ಹೊರಗಡೆಗೆ ಬಂದರು. ಸುದೀಪ್ ಶುಭ ಹುಷಾರಾಗಿ ಹೋಗಿ ಎಂದು ಹೇಳಿ ಸಾಕ್ಷಿ ಸಿದ್ಧಾರ್ಥ್ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟರೆ ಸುದೀಪ್ ಸಹ ಹೊರಡಲು ಕಾರ್ ಸ್ಟಾರ್ಟ್ ಮಾಡುತ್ತಿದ್ದರೆ ದಿವ್ಯಾ ಪಾರ್ಕಿಂಗ್ ಕಡೆ ಬರುತ್ತಾ ಕಾಣಿಸಿದ್ದರಿಂದ ಹಾಗಾದ್ರೆ ಆಗ್ಲೇ ನೋಡಿದ್ದು ಇವಳನ್ನೇ. ಶುಭ ಒನ್ ಮಿನಿಟ್ ಎನ್ನುತ್ತಾ ಕಾರು ಇಳಿದನು. ಪಕ್ಕದಲ್ಲಿ ಯಾರೋ ಹುಡುಗ ಇದ್ದಂಗಿದ್ದಾನೆ, ಯಾರು ಅವನು ಎಂದು ದಿಟ್ಟಿಸಿ ನೋಡಿದ ಸುದೀಪ್ ಕಣ್ಣುಗಳು ಆಶ್ಚರ್ಯದಿಂದ ದೊಡ್ಡವಾದವು. ಅವನು ವಿಕ್ರಮ್ ಅಲ್ವಾ? ಇವರಿಬ್ಬರಿಗೂ ಹೇಗೆ ಪರಿಚಯ? ನೋಡ್ತಿದ್ರೆ ಇವರಿಬ್ಬರ ಮಧ್ಯೆ ಒಳ್ಳೆ ಫ್ರೆಂಡ್ಶಿಪ್ ಇದ್ದಂಗಿದೆ ಎಂದು ಹಾಗೆಯೇ ನೋಡುತ್ತಿದ್ದಾನೆ. ಇಬ್ಬರ ಜೋಡಿ ಚೆನ್ನಾಗಿದೆ. ವಿಕ್ರಮ್ ತುಂಬ ಒಳ್ಳೆಯವನು, ದಿವ್ಯಾಗೆ ಪರ್ಫೆಕ್ಟ್ ಮ್ಯಾಚ್. ಆದರೆ ವಿಕ್ರಮ್ ಯಾರನ್ನಾದರೂ ಪ್ರೀತಿಸುತ್ತಿದ್ದರೆ? ಅದೂ ಅಲ್ಲದೆ ಅವರಿಬ್ಬರು ಫ್ರೆಂಡ್ಸ್ ಅಂತಾನೆ ಯಾಕೆ ಅಂದುಕೊಳ್ಳಬೇಕು? ರಿಲೇಟಿವ್ ಸಹ ಆಗಿರಬಹುದಲ್ವಾ? ಅದರಲ್ಲೂ ಇವರಿಬ್ಬರು ಅಣ್ಣ ತಂಗಿ ಆಗಿದ್ದರೆ? ತಪ್ಪು ತಪ್ಪು ಎಂದು ಕೆನ್ನೆಗಳಿಗೆ ಒಡೆದುಕೊಂಡನು. ಮೊದಲು ಇವರಿಬ್ಬರು ಏನಾಗುತ್ತಾರೆ ಅಂತ ತಿಳಿದುಕೊಳ್ಳಬೇಕು ಅಂತ ಅಂದುಕೊಳ್ಳುತ್ತಿದ್ದರೆ ದಿವ್ಯಾ ವಿಕ್ರಮ್ ಕಾರಿನಲ್ಲಿ ಹೊರಟು ಹೋದರು. ಸುದೀಪ್, ಏನ್ ಮಾಡ್ತಿದ್ಯಾ ಅಲ್ಲಿ? ಶುಭ ಕೂಗಿಗೆ ಬರ್ತಿದ್ದೀನಿ ಶುಭ ಎನ್ನುತ್ತಾ ಕಾರು ಹತ್ತಿ ಸ್ಟಾರ್ಟ್ ಮಾಡಿದನು. ಇಪ್ಪತ್ತು ನಿಮಿಷಗಳಲ್ಲಿ ಮನೆಯನ್ನು ಸೇರಿಕೊಂಡರು.
ಶುಭ, ನೀನು ಒಳಗಡೆಗೆ ಹೋಗು, ನಾನು ಫೋನ್ ಮಾತನಾಡಿ ಲಗೇಜ್ ತೆಗೆದುಕೊಂಡು ಬರ್ತೀನಿ ಎಂದು ಸುದೀಪ್ ಹೇಳಿದ್ದರಿಂದ ಶುಭ ಒಳಗಡೆಗೆ ಹೊರಟು ಹೋದಳು. ತಕ್ಷಣ ದಿವ್ಯಾಗೆ ಕಾಲ್ ಮಾಡಿದನು ಸುದೀಪ್. ಹಲೋ ಸುದೀಪ್, ಹೇಗಿದ್ದೀಯಾ? ಗುಡ್ ದಿವ್ಯಾ, ಆಗಲೇ ರೆಸ್ಟೋರೆಂಟ್ನಲ್ಲಿ ನಿನ್ನನ್ನು ನೋಡಿದೆ, ಕೂಗುತ್ತಿದ್ದರೆ ಕೇಳಿಸಿಕೊಳ್ಳದೆ ಹೊರಟು ಹೋದೆ ಎಂದನು ಸುದೀಪ್. ಅಯ್ಯೋ, ನಾನು ನೋಡಲಿಲ್ಲ ಸುದೀಪ್, ನೀವು ಅಲ್ಲೇ ಇದ್ರಾ? ಯಾರ್ಯಾರು ಬಂದಿದ್ರಿ ಎಂದು ಕೇಳಿದಳು ದಿವ್ಯಾ. ನಾನು ಶುಭ ಬಂದಿದ್ವಿ. ಇಷ್ಟಕ್ಕೂ ನಿನ್ನ ಜೊತೆ ಬಂದಿದ್ದ ಹುಡುಗ ಯಾರು ಎಂದು ಕೇಳಿ ಏನು ಹೇಳ್ತಾಳೆ ಅಂತ ಆಸಕ್ತಿಯಾಗಿ ಕೇಳುತ್ತಿದ್ದಾನೆ. ಅವನು ನಮ್ಮ ಅತ್ತೆಯ ಮಗ ಎಂದು ದಿವ್ಯಾ ಹೇಳಿದ ತಕ್ಷಣ ಸುದೀಪ್ ಮುಖ ಒಮ್ಮೆಲೆ ಹೊಳೆಯಿತು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.